ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ನನ್ನ ಡೈಲಿ ರುಟೀನ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರು ಕಂಪಲ್ಸರಿ. ನಮ್ಮ ಹಳ್ಳಿಗಳ ಕಡೆ ಹೆಂಗೆ ಅಂದರೆ ನೀರೇ ಕೊಡಲ್ಲ. ಊಟ ಆದಮೇಲೆ ಒಂದು ಲೋಟ ಅಥವಾ ಒಂದು ನಾವೆಷ್ಟು ಬೇಕು ಅಂತೀವಿ ಅಷ್ಟು ಕೊಟ್ಬಿಟ್ಟು ಮತ್ತೆ ಕೊಡೋದೇ ಇಲ್ಲ. ಸೊ ಆ ಥರ ಮಾಡಬಾರ್ದು. ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರ್ಬೇಕಾದ್ರೆ ನಮ್ಮ ಬಾಡಿಲಿ ಹೈಡ್ರೇಷನ್ ಕಮ್ಮಿ ಆಗ್ತಾ ಇರುತ್ತೆ. ಸೊ ನೀರನ್ನು ಆದಷ್ಟು ಕುಡೀರಿ ಅಂತ ಹೇಳ್ತೀನಿ. ಬ್ರೆಸ್ಟ್ ಮಿಲ್ಕಲ್ಲಿ 80% ಅಷ್ಟು ನೀರೇ ಇರುತ್ತೆ, ನೀರು 20% ಅಷ್ಟೇ ನ್ಯೂಟ್ರಿಷನ್ ಇರೋದು. ಸೊ ಆ ಥರ ಇದ್ದಾಗ ನಾವು ಎಷ್ಟು ತೊಗೋಬೇಕು ನೀರನ್ನ ಅಂತ ಅದರಲ್ಲೇ ತಿಳ್ಕೊಳ್ಳಿ. ಬಟ್ ಅಜ್ಜಿದಿರು ಅಮ್ಮದಿರು ಹೇಳ್ತಾರೆ ಅಂತ ನೀರು ಕುಡಿಯೋದನ್ನ ಸ್ಟಾಪ್ ಮಾಡಬೇಡಿ. ನನಗೆ ಸ್ಟಾರ್ಟಿಂಗ್ ಹಂಗೆ ಮಾಡಿಬಿಟ್ಟಿದ್ರು, ನನ್ನ ಕೈಲಿ ಆಗ್ತಾನೆ ಇಲ್ಲ ನೀರು ಕುಡಿದೇ ಇರೋಕ್ಕೆ. ಸೊ ಆಮೇಲೆ ಇವಾಗ ನಾರ್ಮಲಾಗಿ ನಂಗೆ ಬೇಕಾದಾಗೆಲ್ಲ ಕುಡ್ಕೊಂಡು ಇರ್ತೀನಿ. ಬಿಸಿನೀರು ಆಗಿದ್ಮೇಲೆ ನಾನು ಮೆಂತ್ಯ ಮತ್ತು ಜೀರಿಗೆ ನೀರನ್ನ ಮಾಡಿಕೊಂಡು ಕುಡಿತೀನಿ. ಸೊ ಇದರಿಂದ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿ, ಆ್ಯಂಡ್ ವೆಯ್ಟ್ ಲಾಸ್ ಕೂಡ ಆಗ್ತೀವಿ ಈ ಒಂದು ಡ್ರಿಂಕ್ನ ಕುಡಿಯೋದ್ರಿಂದ.
ಸೊ ನಾನು ಈ ಒಂದು ವಿಡಿಯೋನ ಮಾಡಿರೋದು ನನ್ನ ಮಗನಿಗೆ 2 ತಿಂಗಳಿದ್ದಾಗ. ಸೊ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ರೆಕಾರ್ಡ್ ಅಂದರೆ ಏನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ, ಎಡಿಟ್ ಮಾಡಿ ಹಾಕೋದಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವಾಗ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ 2 ತಿಂಗಳಿದ್ದಾಗ ಮಾಡಿರೋಂಥದ್ದು. ಸೊ 2 ತಿಂಗಳಾದಮೇಲೆ ಮಕ್ಕಳಿಗೆ ಒಂದು ಟೈಮ್ ಸೆಟ್ ಆಗಿಬಿಡುತ್ತೆ. ಅಂದರೆ ಯಾವಾಗ ಬೇಕಂದ್ರೆ ಅವಾಗ ಎದ್ದೇಳಲ್ಲ. ಈ ಥರ ಒಂದು ಟೈಮಿಂಗ್ಸ್ ನನ್ನ ಮಗನಿಗೆ ಟೈಮಿಂಗ್ಸ್ ಸೆಟ್ ಆಗಿಬಿಟ್ಟಿದೆ. ಬೆಳಿಗ್ಗೆ ಹೊತ್ತು ಕರೆಕ್ಟಾಗಿ 8 ಗಂಟೆಗೆ ಎದ್ದುಬಿಡ್ತಾನೆ. ನೈಟೆಲ್ಲ ಒಂದು 2-3 ಸಲ ಎದ್ದೇಳ್ತಾನೆ, ಬಟ್ ಪ್ರಾಪರಾಗಿ 8 ಗಂಟೆಗೆ ಎದ್ದಾಗ ಒಂದು 2-3 ಅವರು ಆ್ಯಕ್ಟಿವಾಗಿ ಆಟ ಆಡಿಕೊಂಡು ಆಮೇಲೆ ಮತ್ತೆ ಮಲ್ಕೊತಾನೆ. ಸೊ ಇವಾಗ ನಾನು ಅದೇ ಟೈಮ್ಗೆ ಎದ್ದಿದ್ದ, ಫೀಡ್ ಮಾಡಿಸ್ಬಿಟ್ಟು ತೇಗಿಸ್ತಾ ಇದ್ದೀನಿ. ಸೊ ಯಾವಾಗಲೂ ಮಲಗ್ದಂಗೆ ಇರ್ತವೆ ಮಕ್ಕಳು. ಸೊ ಅವ್ರಿಗೆ ಸ್ವಲ್ಪ ರಿಲೀಫ್ ಸಿಗೋದು ಈ ಥರ ಎತ್ಕೊಂಡು ಓಡಾಡಿದಾಗ ಅವ್ರಿಗೆ ಸಮಾಧಾನ ಅಂತ ಅನಿಸುತ್ತೆ. ಜೊತೆಗೆ ಇನ್ನೊಂದು ಮೇಜರ್ ಟಾಸ್ಕ್ ಏನಪ್ಪ ಅಂದರೆ ಅಟ್ ಎ ಟೈಮ್ ಇಬ್ಬರೂ ನೋಡ್ಕೋಬೇಕು. ಏನಂದರೆ ಈ ಟೈಮಲ್ಲಿ ದೊಡ್ಡ ಮಗನಿಗೂ ಚಿಕ್ಕ ಮಗನಿಗೂ ಇಬ್ಬರಿಗೂ ಈಕ್ವಲ್ ಆಗಿ ಟೈಮ್ನ ಕೊಡಬೇಕಾಗತ್ತೆ. ಸೊ ಹೆಚ್ಚಾಗಿ ದೊಡ್ಡ ಮಗನಿಗೆ ಟೈಮ್ ಕೊಡೋದು ತುಂಬ ಉತ್ತಮ ಅಂತ ಹೇಳ್ತೀನಿ.
ಹೊಟ್ಟೆಗೆಲ್ಲ ಅರಿಶಿನ ಮಾಡ್ಕೊಂಡು ಇವನು ಇಲ್ಲಿ ಕೈ ತೋರ್ಸಪ್ಪ ನಿಂದು ಸ್ವಾಮಿ, ಕೈ ತೋರಿಸಿ ಇಲ್ಲಿ ಇಲ್ಲಿ ಇಲ್ಲಿ.
ಯಾಕಂದರೆ ಈ ಟೈಮಲ್ಲಿ ಅವ್ರಿಗೆ ಎಲ್ಲೋ ಒಂದು ಕಡೆ ಪ್ರೀತಿ ಕಮ್ಮಿ ಮಾಡಿಬಿಟ್ವೇನೋ ಅಥವಾ ನನ್ನ ಕಡೆ ಗಮನ ಕೊಡ್ತಾ ಇಲ್ಲ ಅನ್ನೋದು ಬರಬಾರ್ದು ಅವ್ರ ಮನಸ್ಸಲ್ಲಿ.
ಅಯ್ಯೋ ಶಿವನೇ, ಒಂದು 5 ನಿಮಿಷ ಬಿಡಂಗಿಲ್ಲ ಇವನ್ನ. ಬಿಡು.
ನೀವೇನಾದರೂ ನನ್ನ ವ್ಲಾಗ್ಸ್ನ ನೋಡ್ತಿದ್ರೆ, ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಅವನು ನನಗಿಂತ ಹೆಚ್ಚಾಗಿ ನಮ್ಮ ಅಮ್ಮನ ಹಚ್ಕೊಂಡಿದ್ದಾನೆ.
ಹೋಗೋಣ ಬಾ.
ಅಷ್ಟಾಗಿ ನನ್ನನ್ನು ಹಚ್ಕೊಂಡಿಲ್ಲ. ಅಂದರೆ ಅವನು ಯಾರ ಜೊತೆ ಬೇಕಾದ್ರೂ ಬೇಗನೆ ಮಿಂಗಲ್ ಆಗಿಬಿಡ್ತಾನೆ. ಅವರೇ ಬೇಕು, ಇವರೇ ಬೇಕು, ಅಮ್ಮನೇ ಬೇಕು, ಅಜ್ಜಿನೇ ಬೇಕು ಅಂತಿಲ್ಲ. ಅವ್ನಿಗೆ ಎಲ್ಲಿ ಕಂಫರ್ಟ್ ಝೋನ್ ಅನಿಸುತ್ತೆ ಅಲ್ಲಿ ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ತಾನೆ. ಸೊ ಹಾಗಾಗಿ ನನಗೂ ಸ್ವಲ್ಪ ಕೆಲಸನೇ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಈ ಟೈಮಲ್ಲಿ ಲಿಕ್ವಿಡ್ ಫುಡ್ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ನಾನಿವಾಗ ಇದಕ್ಕೆ 2 ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಸೊ ಅದು ಬಾಯ್ಲ್ ಆಯ್ತಾ ಆಯ್ತಾ ಚೆನ್ನಾಗಿ ಕುದಿಸ್ಕೊಂಡಾಗ ಅದು ಒಂದು ಲೋಟಕ್ಕೆ ಬರಬೇಕು. ಸೊ ಅಷ್ಟು ತೊಗೋಬೇಕು. ಇಲ್ಲಿ ನಾನು ಮೆಂತ್ಯ ಕಾಳು ಜೊತೆಗೆ ಜೀರಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಅಜ್ವೈನನ್ನು ಹಾಕೋಬೋದು, ನಾನಿಲ್ಲಿ ತೊಗೊಂಡಿಲ್ಲ ಇವತ್ತು. ಸೊ ಜೀರಿಗೆ ಮತ್ತು ಮೆಂತ್ಯ ಹಾಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು.
ಓನಾ ಗುದ್ರೆ. Hands up, hands up.
So ಇವಾಗ ವೆಯ್ಟ್ ಲಾಸ್ ಡ್ರಿಂಕ್ ರೆಡಿಯಾಗಿದೆ, ಚೆನ್ನಾಗಿ ಬಾಯ್ಲ್ ಆಗ್ತಾ ಬಂತು. ಸೊ ಇದನ್ನು ಇವಾಗ ಲೋಟಕ್ಕೆ ಹಾಕ್ಕೊಂಡು ಕುಡಿಯೋದಷ್ಟೇ ಬಾಕಿ.
ನೀನು ಹಾಲು ಕುಡ್ದೆ ಅಲ್ವಾ, ಅದಕ್ಕೆ ನಾನು ಕಷಾಯ ಕುಡಿತಾ ಇದ್ದೀನಿ. ತಗೋ, ಅಜ್ಜಿ ಕೊಟ್ಬಿಟ್ಟು ಬಾ ಇಲ್ಲಿ ಹೋಗಿ ವಾಶ್ ಮಾಡೋಕ್ಕೆ.
ಪಾಪುಗೆ ಫೀಡ್ ಮಾಡಿಸಿ ಇವಾಗ ಹಾಫ್ ಆನ್ ಅವರ್ ಮೇಲಾಗಿದೆ. ಸೊ ಫೀಡ್ ಮಾಡಿಸಿದ ತಕ್ಷಣವೇ ಸ್ನಾನನೂ ಮಾಡಿಸ್ಬಾರ್ದು, ಮಸಾಜು ಮಾಡಬಾರ್ದು. ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಮಾಡಿಸಿದ್ರೆ ಒಳ್ಳೆಯದು. ಸೊ ಇವಾಗ ಸ್ನಾನಕ್ಕೆ ಕಳಿಸಿದ್ದಾಯಿತು, ಮಸಾಜೆಲ್ಲ ಮಾಡಿ ಅಮ್ಮ ತಿಂಡಿಗೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿದ್ರು. ಇವಾಗ ಅವರು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ನಾನು ಒಗ್ಗರಣೆ ಹಾಕ್ಬಿಟ್ಟು ತಿಂಡಿಗೆ ರೆಡಿ ಮಾಡಿಬಿಟ್ರೆ ಅಲ್ಲಿಗೆ ಬಂದು ಪಾಪನ ರೆಡಿ ಆದಮೇಲೆ ನಾವು ತಿಂಡಿ ತಿನ್ನೋಕ್ಕೆ ಸರಿ ಹೋಗುತ್ತೆ. ಸೊ ನಾನಿವತ್ತು ಮಾಡ್ತಿರೋದು ಓಟ್ಸ್ ಕಿಚಡಿ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು. ಮೊದಲಿಗೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಯಾವುದೇ ಒಗ್ಗರಣೆ ಆದರೂ ನಾನು ತುಪ್ಪನ ಯೂಸ್ ಮಾಡೋದು. ಸೊ ಎಣ್ಣೆ ಆದರೂ ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು. ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿರೋದು. ಸೊ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಈರುಳ್ಳಿನ ಹಾಕೋಬೇಕು. ನಾನಿಲ್ಲಿ ಟೊಮೊಟೊ ಯೂಸ್ ಮಾಡ್ತಾಯಿಲ್ಲ. ಸೊ ಇದು ಕಿಚಡಿ ಆಗಿರೋದ್ರಿಂದ ಟೊಮೊಟೊ ಹಾಕಲ್ಲ. ಸೊ ಬರೀ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ, ಹಾಗೆ ಅಚ್ಕಾರದ ಪುಡಿ, ಜೊತೆಗೆ ಸ್ವಲ್ಪ ಧನಿಯಾ ಪುಡಿ. ಇಲ್ಲಿ ಮಿಸ್ ಆಗಿದೆ ವೀಡಿಯೋ. ಸೊ ಧನಿಯಾ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸೊ ಅದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಗಿದ್ಮೇಲೆ ನಾನು ಮುಂಚೆನೇ ಬೇಳೆ ಮತ್ತು ಹೆಸರು ಬೇಳೆನ ಉನಿ ಹಾಕ್ಕೊಂಡಿದ್ದೆ. ಸೊ ಅದನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಓಟ್ಸ್ ಹಾಕ್ಕೊತೀನಿ. ಒಂದು 2 ಕಪ್ಪಷ್ಟು ಓಟ್ಸು. ನಾವು 3 ಜನ ಆಗಿರೋದ್ರಿಂದ ಸ್ವಲ್ಪನೇ ತೊಗೊಂಡಿದ್ದೀವಿ. ಸೊ ಕಿಚಡಿ ಅಂದರೆ ನನಗೆ ಸ್ವಲ್ಪ ತೆಳ್ಳಗಿದ್ರೆ ತುಂಬ ಇಷ್ಟಪಡ್ತೀನಿ. ಹಾಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಇಲ್ಲಿ ಹೆಚ್ಚಾಗಿ ತೊಗೊತಾ ಇದ್ದೀನಿ. 2ರಿಂದ 3 ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ವಿಷಲ್ನ ಕ್ಲೋಸ್ ಮಾಡೋದಷ್ಟೇ. ಸೊ ಒಂದು 2 ವಿಷಲ್ ಬಂದ ತಕ್ಷಣ ಆಫ್ ಮಾಡಿಬಿಟ್ರೆ ಕಿಚಡಿ, ಓಟ್ಸ್ ಕಿಚಡಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ನಾನು ಮಾಡುವಂಥದ್ದೆಲ್ಲ ಬಾಣಂತಿಯರಿಗೆ ಉಪಯೋಗವಾಗುವಂಥದ್ದೇ ರೆಸಿಪಿಗಳನ್ನ ಮಾಡಿ ತೋರಿಸ್ತಾ ಇರೋದು. ಸೊ ನೀವು ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಸೊ ಇದಿಷ್ಟು ಏನಿದೆ ಒಂದು ಇಬ್ಬರು ಮಕ್ಕಳ ಜೊತೆ ನನ್ನ ಒಂದು ಡೈಲಿ ರುಟೀನ್ ಆಗಿರುತ್ತೆ. ಸೊ ಅಮ್ಮನ ಜೊತೇಲಿ ಇರ್ತಾರೆ, ಅವರು ತುಂಬಾ ಹೆಲ್ಪ್ ಮಾಡ್ತಾರೆ. ಅಂದರೆ ಎಲ್ಲ ಕೆಲಸ ಆಲ್ಮೋಸ್ಟ್ ಎಲ್ಲ ಅವರೇ ಮಾಡ್ಕೊಳ್ಳೋದು. ಮಕ್ಳದ್ದು ಏನೇ ಇದ್ದರೂ ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊತೀನಿ, ನೋಡಿಕೊಳ್ಳೇಬೇಕು, ಎಲ್ಲನೂ ಅವ್ರ ಮೇಲೆ ಬಿಡೋಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಟೈಮ್ ಸಿಕ್ಕಿದಾಗ ತಿಂಡಿ ಮಾಡ್ತೀನಿ, ಇಲ್ಲ ಅವರೇ ಮಾಡಿಬಿಟ್ಟಿರ್ತಾರೆ. ಸೊ ಇದಿಷ್ಟು.
ತಿಂಡಿ ತಿನ್ನುವಾಗಲೇ ಇವ್ರು ಎದ್ದೇಳೋದು.
ಸೊ ನೋಡಿದ್ರಲ್ಲ ಬೆಳಿಗ್ಗೆಯಿಂದ ಇಷ್ಟೊತ್ತವರೆಗೂ ನೀವು ಫುಲ್ಲು ವ್ಲಾಗ್ನ ನೋಡಿದರೆ ಬೆಳಿಗ್ಗೆ ಎದ್ದಾಗಿಂದ ಪಾಪು ಎದ್ದಾಗಿಂದ ತಿಂಡಿ ತಿಂದೆ ಅವನ್ನ ಮಲಗಿಸೋವರೆಗೂ ಮಿನಿಮಮ್ ಎಷ್ಟು ಟೈಮ್ ಆಗಿರ್ಬೋದು ಅಂತ ಒಂದು ಅಂದಾಜು ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡೋಣ ಹೇಗಿರುತ್ತೆ ಅಂತ. ಸೊ ಇದಿಷ್ಟು ನನ್ನ ಮಾರ್ನಿಂಗ್ ರುಟೀನ್ ಆಗಿರುತ್ತೆ. ಸೊ ಇಬ್ಬರು ಇವಾಗ ತಿಂಡಿ ತಿಂದ್ಬಿಟ್ಟು ಮಲ್ಕೊಂಡ್ರು, ಅವನು ಮಲ್ಕೊಂಡ, ಇವನು ಮಲ್ಕೊಂಡ ಇವಾಗ. ಸೊ ನಾನು ಇವಾಗ ರೆಸ್ಟ್ ಮಾಡಬೇಕು ಮಲ್ಕೊಂಡು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.